ಯೋಗಿ ಸಿದ್ದರಾಮೇಶ್ವರರ ಒಂದು ಜೀವನ ಚರಿತ್ರೆಯಲ್ಲಿ ಒಂದು ಘಟನೆ ನಡೀತದೆ. ಏನಂದರೆ, ಒಬ್ಬ ಹೆಣ್ಣು ಮಗಳು ಬಂದು ಸಿದ್ದರಾಮೇಶ್ವರರಿಗೆ ನನ್ನ ಲಗ್ನ ಆಗು ಲಗ್ನ ಆಗತ್ತೇಳಿ ಅವ್ರ ಭಕ್ತೆ ಹೇಳಿದಾಗ ಅವರು ಒಪ್ಪುವುದಿಲ್ಲ. ಯಾಕಂದ್ರೆ ನಾನು ಆ ಜನ್ಮ ಬ್ರಹ್ಮಚಾರಿ ಇದ್ದೀನಿ, ನಾನು ಮದುವೆ ಆಗುವುದಿಲ್ಲ ಅಂದಾಗ, ಇಲ್ಲ ನೀವು ಆಗದೇ ಇದ್ದರೆ ನಾನು ಬೆಂಕಿಗೆ ಆಹುತಿ ಆಗ್ತೇನೆ ಅಂದಾಗ ಅವ್ರ ಕೈಯಾಗ ಒಂದು ಏನು ದಂಡ ಇರ್ತದೆ, ಆ ದಂಡವನ್ನು ಇಟ್ಟು ಆ ಹೆಣ್ಣುಮಗಳು ಲಗ್ನ ಆಗ್ತಾಳೆ. ಆದಮೇಲೆ ಅದಕ್ಕೆ ಇವತ್ತು ಅಕ್ಷತಾ ಭೋಗಿ ಅಂದರೆ ಅಕ್ಷತಾ ಕಾರ್ಯಕ್ರಮ ಇರ್ತದೆ. ಅಂದ್ರೆ ಮಕರ ಸಂಕ್ರಮಣದ ಒಂದು ಉದ್ದೇಶದಲ್ಲಿ ಭೋಗಿ ಅಂದರೆ ಪ್ರತಿ ವರ್ಷ ಭೋಗಿಯಲ್ಲಿ ಮಕರ ಸಂಕ್ರಮಣದಲ್ಲಿ ಯಾವ ಆಹಾರವನ್ನು ಇಷ್ಟೇ ಇರ್ತದೆ ಅದನ್ನು ಎಲ್ಲರ ಮನೆಯಲ್ಲಿ ಮಾಡಿ ಆಹಾರ ತಿನ್ನಬೇಕು ಅನ್ನುವಂಥದ್ದು ಒಂದು ಪದ್ಧತಿ. ಶಿವಯೋಗಿ ಸಿದ್ದರಾಮೇಶ್ವರವ್ರದ್ದು ದಂಡದ ಜೊತೆಗೆ ಏನು ಮದುವೆ ಆಗ್ತದೆ, ಆ ಮದುವೆ ಕಾರ್ಯಕ್ರಮ ಇದ್ದಂಗೆ. ಮುಂದೆ ನಾಳೆ ಏನದ, ನಾಳೆ ಅಗ್ನಿ ಯಾವ ಹೆಣ್ಮಗಳು ಲಗ್ನ ಆಗ್ತಾಳೆ ಆದ ಮೇಲೆ ಇಲ್ಲ ಜೀವನದಲ್ಲಿ ಇದು ನಶ್ವರ ಶರೀರ, ಇನ್ನು ನಾನು ಇದು ಇರಬಾರ್ದು ಅಂತೇಳಿ ಆಕೆ ಅಗ್ನಿ ಇದಕ್ಕೆ ಸ್ಪರ್ಶ ಆಗ್ತಾಳೆ, ಅಗ್ನಿಕುಂಡದಲ್ಲಿ ಬೀಳ್ತಾಳೆ. ಅದಕ್ಕೆ ನಾಳೆ ನಾವು ಅಗ್ ಇಲ್ಲಿ ನಾವು ಗುಡಿ ಎದುರಿಗೆ ಅಗ್ನಿ ಒಂದು ಏನು ಹೋಮವನ್ನು ಮಾಡ್ತೀವಿ. ಅಲ್ಲಿ ಅಗ್ನಿಯಲ್ಲಿ ಬಿದ್ದಂಥ ಸಂಕೇತ. ನಾಡ್ದೇನಿದೆ, ಸಿದ್ಧ ಶಿವಯೋಗಿ ಸಿದ್ದರಾಮೇಶ್ವರರು ಏನು ಜೀವಂತ ಸಮಾಧಿ ಆಗ್ತಾರೆ ಸೋಲಾಪುರದಲ್ಲಿ. ಜೀವಂತ ಸಮಾಧಿ ಆದಮೇಲೆ ಅವರ ಒಂದು ಸಂದೇಶ ಕೊಡ್ತಾರೆ, ನಾವು ಒಳಗಿದ್ರು ನಾನು ಜೀವಂತ ಇರ್ತೇನೆ, ಯಾವಾಗಲೂ ಶ್ರೀಶೈಲ ಮಲ್ಲಿಕಾರ್ಜುನನ ಭಕ್ತನಾಗಿ ನಿಮಗೆಲ್ಲ ಒಳ್ಳೇದು ಆಗ್ತದೆ. ನಾನು ಮೃತ್ಯು ಆಗಿ ಅವರಿಗೆ ಮೃತ್ಯು ಅನ್ನುವಂಥದ್ದಿಲ್ಲ, ಅವರು ನಿರಂತರವಾಗಿ ಆ ಸಮಾಧಿಯಲ್ಲಿ ಅದಾರ ಅನ್ನುವಂಥದ್ದು ನಮ್ಮ ಹಿರಿಯರೆಲ್ಲ ನಂಬಿದಂಥದ್ದು. ಹೀಗಾಗಿ ಅವತ್ತೆಲ್ಲರೂ ಸಂತೋಷದಿಂದ ಖುಷಿಯಿಂದ ಹೊರಗಿದ್ದು ಇರದೇ ಇದ್ರು ಸಿದ್ದರಾಮೇಶ್ವರ ನಮ್ಮ ಜೊತೆಗಿದ್ದಾರೆ ಅನ್ನೋ ಖುಷಿಯಿಂದ ಏನು ಅವತ್ತು ಎಲ್ಲರೂ ಈ ಮದ್ದುಗಳನ್ನು ಹಾರಿಸಿ ಇವತ್ತು ಏನು ಕಾರ್ಯಕ್ರಮ ಮಾಡ್ತೀವಿ. ಮದ್ದಿನ ಕಾರ್ಯಕ್ರಮ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕ್ರೀಡಾಂಗಣದಲ್ಲಿ ಆಗ್ತದೆ. ಅದರ ಮೂಲಕ ಅನೇಕ ಚಟುವಟಿಕೆಗಳು, ನಮ್ಮ ಭಾರತೀಯ ಚಟುವಟಿಕೆಗಳು ಏನಂದರೆ ಕುಸ್ತಿ, ಅಲ್ಲಿಂದ ಭಾರ ಹೊತ್ತು ಅಂಥದ್ದು, ಇದೆಲ್ಲ ಗ್ರಾಮೀಣ ಜನರಿಗೆ ಒಂದು ಪ್ರೋತ್ಸಾಹ ಕೊಡುವಂಥದ್ದು. ನಾಳೆ ನಮ್ಮೆಲ್ಲ ಪಶುಗಳಿಗೆ, ಯಾಕಂದ್ರೆ ಸಿದ್ದರಾಮೇಶ್ವರರು ಒಬ್ಬ ದನ ಕಾಯಿ ಹುಡುಗ, ಹೀಗಾಗಿ ನಾಳೆ ಇಲ್ಲಿ ದನದ ಜಾತ್ರೆ ಯಾಕೆ ಆಗ್ತದಂದ್ರೆ ಸಿದ್ದರಾಮೇಶ್ವರ ಸಂಕೇತ ಅದು. ದನ ನಾಳೆ ಎಲ್ಲನೂ ಅವಕ್ಕೂ ಬೇಕು ಎಲ್ಲ ಒಳ್ಳೆಯ ಹೋರಿಗೆ ನಾವು ಒಂದು ತೊಲಿ ಬಂಗಾರ, ಒಳ್ಳೆಯ ಆಕಳಿಗೆ ಬಂಗಾರ, ಜೋಡಿ ಒಳ್ಳೆಯ ಎತ್ತುಗಳಿಗೆ ಬಂಗಾರ, ಹಿಂಗೆ ಸುಮಾರು ಒಂದು ಐದು ಸಿದ್ದೇಶ್ವರ ಸಹಕಾರಿ ಬ್ಯಾಂಕು, ಸಿದ್ದೇಶ್ವರ ಸಂಸ್ಥೆ, ಬಿ ಎಲ್ ಡಿ ಸಂಸ್ಥೆ, ಡಿ ಸಿ ಸಿ ಬ್ಯಾಂಕು, ಸಿದ್ದೇಶ್ವರಿ, ಹಿಂಗೆಲ್ಲರೂ ನಾವು ನಾಳೆ ಒಂದೊಂದು ತೊಲಿ ಬಂಗಾರ ಕೊಟ್ಟು ರೈತರ ಪ್ರೋತ್ಸಾಹ ಮಾಡುವಂಥ ಕಾರ್ಯಕ್ರಮ ನಾಳೆ ಅಲ್ಲಿ ತೊರವಿಯಲ್ಲಿ ನಡೀತದೆ. ನಾಳೆ ಇರ್ಬೋದು, ನನಗೂ ಗೊತ್ತಿಲ್ಲ.